ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಿಂಹರಾಶಿಯವರ ಸಿಂಹರಾಶಿಯವರ ಜೊತೆ ನೀವು ಸ್ನೇಹ ಸಂಬಂಧ ಮಾಡೋದಾದರೆ ನಿಮಗೆ ಈ ವಿಷಯದ ಈ ವಿಷಯ ತಿಳಿದಿರಬೇಕು. ಇಲ್ಲಾಂತ ಹೇಳಿದ್ರೆ ನೀವು ನಿಮ್ಮ ನಿಮ್ಮ ಜೊತೆ ಸಿಂಹರಾಶಿಯವರ ಗೆಳೆತನ ಕಟ್ಟಾಗಬಹುದು. ಸಾಮಾನ್ಯವಾಗಿ ನಿಮ್ಮದು ಸಿಂಹರಾಶಿಯವರ ಜೊತೆ ನಿಮ್ಮ ಸಂಬಂಧ ಅಥವಾ ಸ್ನೇಹ ಚೆನ್ನಾಗಿರಬೇಕಾದ್ರೆ ಈ ಕೆಳಗಿನ ವಿಷಯಗಳನ್ನು ಗಮನವಿಟ್ಟು ಕೇಳಿ. ಈ ಮೊದಲನೇ ಟಾಪಿಕ್ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಸಿಂಹರಾಶಿಯವರ ಜೊತೆ ಸ್ನೇಹಿತರಾಗಿದ್ದರೆ ಅವರ ಜೊತೆ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬೇಡಿ. ಯಾಕಂದರೆ ಅವರ ಜೊತೆ ನೇರ ನೇರವಾಗಿ ಮಾತಾಡಬೇಕು. ನಿಮ್ಮ ಮಾತು ನೇರವಾಗಿದ್ದರೂ ಕೂಡ ಸತ್ಯ ಆಗಿರಬೇಕು. ಈ ನೀವು ಅವರಿಗೆ ಅವ್ರ ಜೊತೆ ಸುಳ್ಳು ಹೇಳೋದು ಮತ್ತು ಹಿಂದಿಂದ ಮುಂದೊಂದು ಮಾತಾಡಿದರೆ ಇವರು ನಿಮ್ಮನ್ನು ಬಿಲ್ಕುಲ್ಲು ಒಪ್ಪಲ್ಲ ಅಂತ ಹೇಳ್ಬೋದು. ನೀವು ಇವರ ಜೊತೆ ಏನಾದರೂ ಅತಿಯಾದ ಸುಳ್ಳು ಹೇಳ್ತಾ ಇದ್ದರೆ ಅವ್ರು ನಿಮ್ಮಿಂದ ನಿಧಾನವಾಗಿ ದೂರ ದೂರ ಹೋಗ್ತಾ ಇರ್ತಾರೆ. ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಈ ಸಿಂಹರಾಶಿಯವರ ಸಿಂಹರಾಶಿ ಸಿಂಹರಾಶಿಯವರಿಗೆ ಬರುವಂಥ ಕೋಪವನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬೇಡಿ. ಯಾಕಂತ ಹೇಳಿದರೆ ಈ ಸಿಂಹರಾಶಿ ಅನ್ನೋದು ಸೂರ್ಯನ ರಾಶಿ, ಅದರಲ್ಲೂ ಕೂಡ ಅಗ್ನಿತತ್ವದ ರಾಶಿಯಾದ ಕಾರಣ ಇವರಿಗೆ ಯಾವಾಗ ಕೋಪ ಬರ್ತಂತ ಹೇಳಲಿಕ್ಕೆ ಆಗಲ್ಲ. ಯಾಕಂದರೆ ಇವರು ಕೋಪ ಬಂದಾಗ ಏನೇನೋ ಕೋಪದಲ್ಲಿ ಏನೇನೋ ಮಾತಾಡಿಬಿಡ್ತಾರೆ. ಆದರೆ ಇವರ ಕೋಪ ಕೋಪಕ್ಕೆ ಕೋಪವನ್ನು ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ನಿಜವಾಗಿ ಈ ಈ ಸಿಂಹರಾಶಿಯವರ ಸಿಂಹರಾಶಿಯವರು ತುಂಬ ಒಂದು ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಬೋದು. ಈ ಮೇಷರಾಶಿಯವರನ್ನ ಬಿಟ್ಟರೆ ತುಂಬ ಒಂದು ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳಿದ್ರೆ ಸಿಂಹರಾಶಿಯವರು. ಯಾಕಂದರೆ ಇವರು ಒಂದು ಸಾರಿ ನಿಮ್ಮನ್ನು ಫ್ರೆಂಡ್ಸಾಗಿ ಸ್ವೀಕರಿಸಿದರೆ ಇವರಂಥ ಫ್ರೆಂಡ್ಸ್ ನಿಮಗೆ ಸಿಗಲು ಸಾಧ್ಯನೇ ಇಲ್ಲ. ಯಾಕಂದರೆ ಫ್ರೆಂಡ್ಶಿಪ್ಪನ್ನು ಅಷ್ಟು ಚೆನ್ನಾಗಿ ಒಂದು ನಿಭಾಯಿಸುವಂಥ ಸಾಮರ್ಥ್ಯ ಈ ಸಿಂಹರಾಶಿಯವರಿಗೆ ಇರ್ತದೆ. ಇನ್ನು ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಇವ್ರ ಜೊತೆ ತುಂಬ ಶೋಕಿಯಾಗಿ ಶೋಕಿಯಾಗಿ ವರ್ತಿಸೋದು ಅಥವಾ ತೋರಿಸ್ಕೊಳ್ಳೋದು ಈ ಥರ ಮಾಡಿ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಈ ಥರ ಮಾಡಬೇಡಿ. ಯಾಕಂದರೆ ಇದು ಸ್ವಭಾವತಃ ರವಿಯ ಸ್ವಂತ ರಾಶಿಯಾದ ಕಾರಣ ಇವರು ಈ ಥರ ಶೋಕಿ ಮಾಡೋದು, ತೋರಿಸ್ಕೊಳ್ಳೋದು, ಈ ಥರ ಒಂದು ಪ್ರವೃತ್ತಿಯನ್ನು ಇವರು ಒಪ್ಕೊಳ್ಳಲ್ಲ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಯಾವುದೇ ಕಾರಣಕ್ಕೂ ಸಿಂಹರಾಶಿಯವರ ಫ್ರೆಂಡ್ಸ್ ಆಗಿದ್ದರೆ ಅವರ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡಬೇಡಿ. ಅವರ ಪರ್ಸನಲ್ ಲೈಫಿಗೆ, ಅವರ ವೈಯಕ್ತಿಕ ಜೀವನಕ್ಕೆ ಎಂಟ್ರಿ ಕೊಡೋದು ಅಥವಾ ಅವರ ಪರ್ಸನಲ್ ಅವರ ಕೆಲಸಕ್ಕೆ ಏನಾದರೂ ಕೆಲಸ ಮಾಡ್ತಿರುವಾಗ ಹಸ್ತಕ್ಷೇಪ ಮಾಡೋದು ಈ ಥರ ಮಾಡಲೇಬೇಡಿ. ಯಾಕಂದರೆ ಸಿಂಹರಾಶಿಯವರು ಯಾವುದೇ ಎಷ್ಟು ನೀವು ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಆದರೂ ಕೂಡ ಅವರ ಪರ್ಸನಲ್ ವಿಷಯಕ್ಕೆ ಬಂದಾಗ ತುಂಬ ಸುಮ್ಮನಿರಲ್ಲ ಅವರು. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಈ ಸಿಂಹರಾಶಿಯವರನ್ನು ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಮಾಡಲಿಕ್ಕೆ ಯತ್ನಿಸಬೇಡಿ. ನಿಮಗೆ ಯಾವ ರಾಶಿಯವರನ್ನು ಬೇಕಾದರೂ ಕಂಟ್ರೋಲ್ ಮಾಡ್ಬೋದು, ಆದರೆ ಈ ರಾಶಿಯವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ. ಯಾಕಂದರೆ ಇವರು ಈ ಸಿಂಹರಾಶಿಯವರು ಪ್ರೀತಿಗೆ ಸೋಲ್ಬೋದು, ಆದರೆ ನೀವೇನಾದರೂ ಅಧಿಕಾರ ತೋರಿಸಿದರೆ, ಅಧಿಕ ಅಧಿಕಾರ ಚಲಾಯಿಸಿ ಅವರನ್ನು ನಿಯಂತ್ರಣ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಇವರನ್ನು ನಿಯಂತ್ರಣ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು.
ಇವರನ್ನು ತುಂಬ ನಿಯಂತ್ರಣ ಮಾಡಲಿಕ್ಕೆ ಪ್ರಯತ್ನ ಮಾಡೋದು, ಮತ್ತು ಒತ್ತಾಯಪೂರ್ವಕವಾಗಿ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡೋದು, ಇದು ಇವರಿಂದ ನಿರೀಕ್ಷಿಸ ನಿರೀಕ್ಷಿಸಬೇಡಿ. ಯಾಕಂದರೆ ಇವರು ತುಂಬ ಒಂದು ಸ್ಟ್ರಾಂಗ್ ರಾಶಿ. ನೀವು ಈ ಥರ ಏನಾದರೂ ಮಾಡಿದರೆ ನಿಮ್ಮ ಒಂದು ಸ್ನೇಹವನ್ನು ಕಟ್ ಮಾಡ್ಕೋತಾರೆ. ಇದು ಸಿಂಹರಾಶಿಯವರ ಜೊತೆ ನೀವು ಸ್ನೇಹ ಸಂಬಂಧ ಮಾಡುವಾಗ ಗಮನಿಸಬೇಕಾದ ಅಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.